ಮತ್ತ ಅದೇ.
ಅದ ಅದ ದಾಟಿನ ಮತ್ತೆ ಹೊಸದ.
ನೋಡಿ ಎಷ್ಟು ಚಂದ ಅದಾವು.
ಹಾ ಹಾ.
ಹೌದಿಲ್ಲ?
ಹಾ.
ಅವ್ರ ಹಳಿದ್ ಹಾಡ್ಯಾರ, ನಾವೀಗ ಟ್ರೆಂಡಿಂಗ್ ಇರ್ತಕ್ಕಂಥದ್ದು ಹಾಡೋದೈತಿ.
ಹಾ. ಹೆಂಗ ಆಡೋದೈತಿ?
ವಂಟಮೂರಿಯ ಲಡಿಕೆ ಹೋಗಬೇಡ ನನ್ನ ನೇನು ಕೆನಕೆ, ವಂಟಮೂರಿಯ ಲಡಿಕೆ ಹೋಗಬೇಡ ನನ್ನ ನೇನು ಕೆನಕೆ, ಹೋಗಬ್ಯಾಡ ಕೆನಕೆ ಸಿಕ್ಕಾರ ಹೊಕ್ಕಿಯ ನೀ ತಿನ್ನಕೆ, ಹೋಗಬ್ಯಾಡ ಕೆನಕೆ ಸಿಕ್ಕರ ಹೊಕ್ಕಿ ನೀನು ತಿನ್ನಕಿ.
ಲಡ್ಕಿ. ಒಟ್ಟ ಬೋರಿಯ ಲಡಕೆ, ಏ ಒಟ್ಟ ಬೋರಿಯ ಲಡಕೆ, ಹೋಗ ಬ್ಯಾಡಲಲ್ಲ
ಕೆನಕಿ
ಒಟ್ಟ ಬೋರಿಯ ಲಡಕೆ, ಹೋಗ ಬ್ಯಾಡಲಲ್ಲ
ಕೆನಕಿ
ಹೋಗ ಬ್ಯಾಡ ಕೆಳಕ್ಕೆ, ಸಿಕ್ಕಾರ ಹಾದಿಯಲೆ
ನೀ ತಿನ್ನಕಿ.
ಹೋಗ ಬ್ಯಾಡ ಕೆಳಕ್ಕೆ, ಸಕ್ಕರ ಹಾದಿಯಲೆ ತೆಲಕೆ.
ಮ್ಯಾಳ ತಂದರ ಎಲ್ಲೆಂದ ಹುಡುಕಿ, ಮ್ಯಾಳ ತಂದರ ಎಲ್ಲೆಂದ ಹುಡುಕಿ, ಕುಡಿಸರ ನನ್ನ ಜೋಡಿ ಹಾಡಿಕೆ.
ಹೌದಾ?
ಮ್ಯಾಳ ತಂದರ ಎಲ್ಲೆಂದ ಹುಡುಕಿ, ಕುಡಿಸರ ನನ್ನ ಜೋಡಿ ಹಾಡಿಕೆ. ಎಲ್ಲಪ್ಪ ತಿಳುವಳಿಕೆ ನನ್ನ ಮುಂದ ಹಾರಾಡ ಬ್ಯಾಡ ಹಕ್ಕಿ, ಎಲ್ಲಪ್ಪ ತಿಳುವಳಿಕೆ ನನ್ನ ಮುಂದ ಹಾರಾಡ ಬ್ಯಾಡ ಹಕ್ಕಿ.
ಏ ಒಟ್ಟ ಬೋರಿಯ ಲಡಕೆ, ಏ ಒಟ್ಟ ಬೋರಿಯ ಲಡಕೆ, ಹೋಗ ಬ್ಯಾಡಲಲ್ಲ
ಓ ಕೆಲಕಿ
ಒಟ್ಟ ಬೋರಿಯ ಲಡಕೆ, ಹೋಗ ಬ್ಯಾಡಲಲ್ಲ
ಲಡಿಕೆ ನನ್ನ ಕೆನಕಿ.
ಹೋಗ ಬ್ಯಾಡ ಕೆಳಕ್ಕೆ, ಸಕ್ಕಾರ ಹಾದಿಯಲೇ ತಿಲಕೆ. ಹೋಗ ಬ್ಯಾಡ ಕೆಳಕ್ಕೆ, ಸಕ್ಕರ ಹಾದಿಯಲೇ ತಿಲಕೆ.
ಹಾಡಕ್ಕ ಬಂದಳ ಈ ಲಡಿಕೆ, ಹಾಡಕ್ಕ ಬಂದಳ ಈ ಲಡಿಕೆ, ಒಡದ ಕಲಸನ ನಿನ್ನ ಕುಡಿಕೆ.
ಲಡ್ಕಿ.
ಹಾಡಕ್ಕ ಬಂದಳ ಈ ಲಡಿಕೆ, ಒಡದ ಕಲಸನ ನಿನ್ನ ಕುಡಿಕೆ. ಹೆಚ್ಚ ಮಾಡಾಕಿ ಎದರಾಗ ಹೆಚ್ಚ ಹೇಳ ಕುಡಿಕೆ, ಹೆಣ್ಣಿಗೆ ಹೆಚ್ಚ ಮಾಡಾಕಿ ಎದರಾಗ ಹೆಚ್ಚ ಹೇಳ ಹುಡುಕಿ.
ಒಟ್ಟ ಬೋರೆ ಲಡಕೆ, ಹೋಗ ಬ್ಯಾಡಲಲ್ಲ
ಓ ಕೆಲಕೆ
ಒಟ್ಟ ಬೋರೆ
ಹೇ ಲಡಕಿ
ಹೋಗ ಬ್ಯಾಡಲಲ್ಲ
ಕೆಲಕಿ.
ಹೋಗ ಬ್ಯಾಡ ಕೆಳಕ್ಕೆ ಸಿಕ್ಕಾರ ಹಾದಿಯಲೇ ತಿಲಕೆ. ಹೋಗ ಬ್ಯಾಡ ಕೆಳಕ್ಕೆ ಸಕ್ಕರ ಹಾದಿಯಲೇ ತಿಲಕೆ.
ಆ ಹತ್ತಿ ಚಿಲ್ಲಿ ಪ್ಲಾಟ, ಹತ್ತಿ ಚಿಲ್ಲಿ ಪ್ಲಾಟ, ಹೋಗುವಾಗ ಮಾಡತ್ತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ, ಹೋಗುವಾಗ ಮಾಡತ್ತೀನಿ ಟಾಟ. ಕಲಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸಾಳ ನನಗ ಮಾಟ. ಕಲಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸಾಳ ನನಗ ಮಾಟ.
ಒಟ್ಟ ಬೇರೆ ಲಡಕೆ ಹೋಗ ಬ್ಯಾಡ ಲಲ್ಲ.
ಕೆಲಕಿ
ಒಟ್ಟ ಬೇರೆ ಲಡಕೆ ಹೋಗ ಬ್ಯಾಡ ಲಲ್ಲ.
ಓ ಕೆಲಕಿ
ಹೋಗ ಬ್ಯಾಡ ಸಿಕ್ಕಾರ
ಕೆಣಕಿ ಹಾದಿಯನೇ ತೆನಕಿ, ಹೋಗಬ್ಯಾಡ ಕೆಣಕಿ ಸಕ್ಕರ.
ಹಾದಿಯಲೇ ತಿಲಕೆ.
ಆ ಹೈಸ್ಕೂಲ್ ಸಾಲ್ಯನ ಪಿಲ್ಲ, ಹೈಸ್ಕೂಲ್ ಸಾಲ್ಯನ ಪಿಲ್ಲ, ಗಲ್ಲಕ್ಕ ಕೊಟ್ಟ ನಿನ್ನ ಬೆಲ್ಲ. ಹೈಸ್ಕೂಲ್ ಸಾಲ್ಯನ ಪಿಲ್ಲ, ಗಲ್ಲಕ್ಕ ಕೊಟ್ಟ ನಿನ್ನ ಬೆಲ್ಲ.
ಹೌದಾ?
ಹಾಗೆ ಪಾಗಲ್ಲ, ಸಿರಿ ಒಳಗ ಮಸ್ತ ಕಾಂತಿ ಬುಲ್ಲ ಬುಲ್ಲ. ಹಾಗೆ ಪಾಗಲ್ಲ, ಸಿರಿ ಒಳಗ ಮಸ್ತ ಕಾಂತಿ ಬುಲ್ಲ ಬುಲ್ಲ.
ಒಟ್ಟ ಬೇರೆ ಲಡಕೆ
ಓ ನನ್ನ ಕೆಲಕಿ
ಒಟ್ಟ ಬೇರೆ ಲಡಕೆ
ಅಡಕೆ ಬ್ಯಾಡ ನನ್ನ ಕೆಲಕಿ
ಹೋಗ ಬ್ಯಾಡ ಕೆಲಕೆ ಸಕ್ಕಾರ ಹಾದಿಯಲೇ ತಿಲಕೆ.
ಕೆಣಕಿ.
ಹೋಗ ಬ್ಯಾಡ ಕೆಲಕೆ ಸಕ್ಕರ ಹಾದಿಯಲೇ ತಿಲಕೆ.
ಜನ ಕೂಡದ ಬಾಳಸೋಕಿ, ಜನ ಕೂಡಿತ್ತು ಬಾಳಸೋಕಿ, ಆಯರ ತಂದ ಅಪ್ಪಗ ಹಾಕಿ. ಜನ ಕೂಡುತ್ತ ಬಾಳಸೋಕಿ, ಆಯರ ತಂದ ಅಪ್ಪಗ ಹಾಕಿ. ಕೂಗು ಹೊಡೆದ್ರು ತಮ್ಮ, ಕೂಗು ಹೊಡೆದ್ರು, ಏ ಕೂಗು ಹೊಡೆದ್ರು ಸೀಳ ಹಾಕಿ, ಪಟ್ಟಗ ಸುತ್ತಾರು ತಲೆಗೆ ಹಾಕಿ. ಕೂಗು ಹೊಡೆದ್ರು ಸೀಳ ಹಾಕಿ, ಪಟ್ಟಗ ಸುತ್ತಾರು ತಲೆಗೆ ಹಾಕಿ.
ಒಟ್ಟ ಬೇರೆ ಲಡಕೆ ಹೋಗ ಬ್ಯಾಡ ಲಲ್ಲ
ಕೆಳಗೆ
ಒಟ್ಟ ಬೇರೆ
ಲಡಕಿ ಬ್ಯಾಡ ನನ್ನ ಕೆಳಕಿ.
ಹೋಗ ಬ್ಯಾಡ ಕೆಲಕೆ ಸಕಾರ ಹಾದಿಯಲೇ ತಿಲಕೆ. ಹೋಗ ಬ್ಯಾಡ ಕೆಲಕೆ ಸಕ್ಕರ ಹಾದಿಯಲೇ ತಿಲಕೆ.
ಊರ ತಿರುಗುತ್ತ ಮಾಡಿ ದುಡುಕಿ, ಊರ ತಿರುಗುತ್ತ ಮಾಡಿ ದುಡುಕಿ, ಕೊಂತ ಜನ ಚಪ್ಪಾಳೆ ಹಾಕಿ. ಊರ ತಿರುಗುತ್ತ ಮಾಡಿ ದುಡುಕಿ, ಕೊಂತ ಜನ ಚಪ್ಪಾಳೆ ಹಾಕಿ, ನೋಡಾಕ ಬಂದಾರ ಹುಡುಕಿ, ಹಾಡಿ ಹಾಡಿ ಹೇಳ್ತೇನ ಕೇಳಲಡಿಕೆ. ನೋಡಾಕ ಬಂದಾರ ಹುಡುಕಿ, ಹಾಡಿ ಹಾಡಿ ಹೇಳ್ತೇನ ಕೇಳಲಡಿಕಿ.
ಒಟ್ಟ ಬೋರೆ ಲಡಕೆ ಹೋಗಬ್ಯಾಡ ನನ್ನ ಕೆಲಕೆ, ಒಟ್ಟ ಬೋರೆ ಲಡಕೆ ಹೋಗಬ್ಯಾಡ ನನ್ನ
ಲಡಕಿ ಕೆನಕಿ ಅಲ್ಲ ಕೆನಕಿ.
ಹೋಗಬ್ಯಾಡ ಕೆಲಕೆ, ಸಕಾರ ಹಾದಿಯವನೇ ತಿಲಕೆ. ಹೋಗಬ್ಯಾಡ ಕೆಲಕೆ, ಸಕ್ಕರ ಹಾದಿಯವನೇ ತಿಲಕೆ.
ಆ ಮಾಡಿದ್ದು ಮರ್ತಾಳ ಹುಡುಗಿ, ಮಾಡಿದ್ದು ಮರ್ತಾಳ, ಹೊಳ್ಳಿ ಜಾತ್ರೆಗೆ ಬಂದಾಳ. ಮಾಡಿದ್ದು ಮರ್ತಾಳ ಹುಡುಗಿ, ಜಾತ್ರೆಗೆ ಬಂದಾಳ, ಹೊಟ್ಟೆ ಉರಸತಾಳ, ಬಗಲಾಗ ಕೂಸೊಂದು ತಂದಾಳ.
ಬರ್ತಾಳ.
ಹೊಟ್ಟೆ ಉರಸತಾಳ, ಬಗಲಾಗ ಕೂಸೊಂದು ತಂದಾಳ.
ಒಟ್ಟ ಬೋರೆ ಲಡಕೆ
ಓ
ನನ್ನ ಕೆಲಕೆ, ಒಟ್ಟ ಬೋರೆ ಲಡಕೆ ಹೋಗಬ್ಯಾಡ ನನ್ನ ಕೆಲಕೆ, ಹೋಗಬ್ಯಾಡ ಕೆಲಕೆ, ಸಕ್ಕಾರ ಹಾದಿಯವನೇ ತಿಲಕೆ.
ಲಡಕಿ ಬ್ಯಾಡ ನನ್ನ ಕೆನಕಿ.
ಹೋಗಬ್ಯಾಡ ಕೆಲಕೆ, ಸಕ್ಕರ ಹಾದಿಯವನೇ ತಿಲಕೆ.
ಊರ ತಿರುಗುತ್ತ ಮಾಡಿ ದುಡುಕಿ, ಊರ ತಿರುಗುತ್ತ ಮಾಡಿ ದುಡುಕಿ, ಕೊಂತ ಜನ ಚಪ್ಪಾಳೆ ಹಾಕಿ.
ಹೌದು.
ಊರ ತಿರುಗುತ್ತ ಮಾಡಿ ದುಡುಕಿ, ಕೊಂತ ಜನ ಚಪ್ಪಾಳೆ ಹಾಕಿ, ನೋಡಾಕ ಬಂದಾರ ಹುಡುಕಿ, ಹಾಡಿ ಹಾಡಿ ಹೇಳ್ತೇನ ಕೇಳಲ್ಲಡಿಕಿ. ನೋಡಾಕ ಬಂದಾರ ಹುಡುಕಿ, ಹಾಡಿ ಹಾಡಿ ಹೇಳ್ತೇನ ಕೇಳಲ್ಲಡಿಕಿ.
ಲಡಕೆ
ಓ
ನನ್ನ ಕಲಕೆ, ಒಟ್ಟ ಬೋರೆ ಹೋಗಬ್ಯಾಡ ನನ್ನ ಕೆಲಕೆ, ಹೋಗಬ್ಯಾಡ ಕೆಲಕೆ, ಸಕಾರ ಹಾದಿಯವನೇ ತಿಲಕೆ.
ಲಡಕಿ ನನ್ನ ಕೆನಕಿ ಕೆನಕಿ ನೀ ಕೆನಕಿ
ಹೋಗಬ್ಯಾಡ ಕೆಲಕೆ, ಸಕ್ಕರ ಹಾದಿಯವನೇ ತಿಲಕೆ.
ಕೆನಕಿ. ಹೆಂಗಸುರ ಯಾರ ಆಯರ ಹಾಕಿ, ಹೆಂಗಸುರ ಯಾರ ಆಯರ ಹಾಕಿ, ಪಾವರಿದ್ರ ತಂದ ಕೋಡಲೇಕಿ. ಹೆಂಗಸುರ ಯಾರ ಆಯರ ಹಾಕಿ, ಪಾವರಿದ್ರ ತಂದ ಕೋಡಲೇಕಿ. ಯಾರ ಸೀಳ ಹಾಕಿ, ಯಾರ ಊರ ತಿರಗಿ ಮಾ,
ಆಕೆ
ಯಾರ ಸೀಳ ಹಾಕಿ ಊರ ತಿರುಗಿ ಯಾರ ಮಾಡ್ಯಾರ ಹಾಡ್ಕಿ.
ಒಟ್ಟ ಬೋರೆ ಲಡಕೆ ಹೋಗಬ್ಯಾಡ ನನ್ನ ಕೆಲಕೆ, ಒಟ್ಟ ಬೋರೆ ಲಡಕೆ ಹೋಗಬ್ಯಾಡ ನನ್ನ ಕೆಲಕೆ, ಹೋಗಬ್ಯಾಡ ಕೆನಕೆ ಸಿಕ್ಕಾರ
ಕೆನಕಿ ಅಡಕಿ ಹೊಟ್ಟೆ ನೀ ತಿನ್ನಕಿ.
ಹೋಗ ಬ್ಯಾಡ ಕೆನಕೆ ಸಿಕ್ಕಾರ ಕೆನಕೆ.
sulatanpura ಜಾಯಿರಾಗ್ಯದ ಹಾಡ್ಕಿ, sulatanpura ಜಾಯಿರಾಗ್ಯದ ಹಾಡ್ಕಿ, ನಾಡ್ ತಿರುಗಿ ಬರ್ತೇವ ಸುತ್ತ ಹಾಕಿ.
ಹೌದು.
sulatanpura ಜಾಯಿರಾಗ್ಯದ ಹಾಡ್ಕಿ, ನಾಡ್ ತಿರುಗಿ ಬರ್ತೇವ ಸುತ್ತ ಹಾಕಿ. ಬಸಮ್ಮನ ಪದ ಸೋಕಿ ಪದ ಬರಿತಾಳ ನೋಡಿಲೇಕಿ. ಬಸಮ್ಮನ ಪದ ಸೋಕಿ ಪದ ಬರಿತಾಳ ನೋಡಿಲೇಕಿ.
ವಟಬೋರೆ ಲಡಕೆ ಹೋಗ ಬ್ಯಾಡ ನಲ್ಲ ಕೆನಕೆ. ವಟಬೋರೆ ಲಡಕೆ ಹೋಗ ಬ್ಯಾಡ ನಲ್ಲ ಕೆನಕೆ.
ಕೆಣಕಿ
ಹೋಗ ಬ್ಯಾಡ ಕೆನಕೆ ಸಿಕ್ಕಾರ ಹಾನಿ ಓನೆ.
ಕೆಣಕಿ ನೀ ತಿನ್ನಕಿ
ಹೋಗ ಬ್ಯಾಡ ಕೆನಕೆ.
ಕೆಣಕಿ ಸಕ್ಕರ ಹಾದಿಯ ನೀ ತಿನ್ನಕಿ, ಸಕ್ಕರ ಹಾದಿಯ ನೀ ತಿನ್ನಕಿ, ಸಕ್ಕರ ಹಾದಿಯ ನೀ ತಿನ್ನಕಿ.